ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನ್ಯೂಜಿಲೆಂಡ್ ವಿರುದ್ಧ ಭಾರತ ಅದ್ಭುತವಾಗಿ ಆಡಿದೆ. ಆಲ್ಸೋ ನಮ್ಮ ಭಾರತ ಚಾಂಪಿಯನ್ ಟ್ರೋಫಿ ಕೂಡ ವಿನ್ ಆಗಿದೆ. ದುಬೈನಲ್ಲಿ ನಮ್ಮ ಭಾರತದ ಅದ್ಭುತ ಜಯದಿಂದ ದುಬೈ ಶೇಖ್ ಶೇಖಾ ಮಹಾರ್ ಅವರು ಟೀಮ್ ಇಂಡಿಯಾ ತಂಡಕ್ಕೆ ಹಣದ ಸುರಿಮಳೆಯೇ ಸುರಿಸಿದ್ದಾರೆ. ಈ ಗೆಲುವಿನಿಂದ ಶೇಖಾ ಮಹಾರ್ ಅವರು ನಲವತ್ತು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಅಂದಿದ್ರು. ಈ ಬಗ್ಗೆ ದಂಗಾದ ಪಾಕ್ ದಿಗ್ಗಜರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ತುಂಬಾ ಸಮಯದ ನಂತರ ಭಾರತ ತಂಡ ಚಾಂಪಿಯನ್ ಟ್ರೋಫಿ ಗೆದ್ದಿದೆ. ಇಂಟರ್ವ್ಯೂ ನಲ್ಲಿ ಮಾತನಾಡಿದ ಶೇಖ್ ಮಹಾರ್ ಅವರು, ನನಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ. ಭಾರತ ತಂಡ ಗೆಲುವಿನಿಂದ ನನಗೆ ಖುಷಿ ಕೊಟ್ಟಿದೆ. ಟೀಮ್ ಇಂಡಿಯಾ ಅದ್ಭುತವಾಗಿ ಪ್ರದರ್ಶನ ನೀಡಿದೆ. ಇದಕ್ಕಾಗಿ ನಾನು ಭಾರತ ತಂಡಕ್ಕೆ ಉಡುಗೊರೆಯಾಗಿ ನಲವತ್ತು ಕೋಟಿ ಕೊಡ್ತಿದ್ದೇನೆ ಅಂತ ಶೇಖ ಮಹಾರ್ ಅವರು ಹೇಳಿದ್ದಾರೆ. ಈ ಬಗ್ಗೆ ದಂಗಾದಂತ ಪಾಕ್ ದಿಗ್ಗಜರಾದಂತ Shoaib Akhtar ಹಾಗೂ ಇಮಾಮ್ ಉಲ್ಲಾ ಹಾಗೂ ವಾಸಿಂ ಅಕ್ರಮ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಮೊದಲನೇದಾಗಿ ಮಾತನಾಡಿದ Shoaib Akhtar ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಹೌದು, ಭಾರತ ತಂಡ ಅದ್ಭುತವಾಗಿ ಪ್ರದರ್ಶನ ನೀಡಿದೆ. ಆದರೆ ಭಾರತ ತಂಡ ಎಲ್ಲ ಪಂದ್ಯಗಳು ದುಬೈನಲ್ಲಿ ಆಡಿದೆ. ಹಾಗೂ ಮಾತು ಮುಂದುವರಿಸಿದ Shoaib Akhtar ಅವರು ಈ ರೀತಿ ಹೇಳಿದ್ದಾರೆ ನೋಡಿ. Shoaib Akhtar ಅವರು ಶೇಖ ಮಹಾರ್ ಅವರ ಬಗ್ಗೆ ಈ ರೀತಿ ಹೇಳಿದ್ದಾರೆ ನೋಡಿ. ಅಭಿಮಾನಿ ಅಂದ್ರೆ ನೀವು ಭಾರತ ತಂಡಕ್ಕೆ ನಲವತ್ತು ಕೋಟಿ ಸಿಕ್ಕಿರಬಹುದು, ಆದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನದಂತ ಟೀಮ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ರು, ಆದ್ರೆ ಅವರಿಗೆ ಏನೂ ಸಿಕ್ಕಿಲ್ಲ. ಇದರಿಂದ ನಿರಾಸೆ ತರಿಸಿದೆ ಅಂತ Shoaib Akhtar ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ಇಮಾಮ್ ಉಲ್ ಹಕ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಭಾರತ ತಂಡ ಎಲ್ಲಾ ಪಂದ್ಯಗಳಲ್ಲೂ ಕೂಡ ದುಬೈನಲ್ಲಿ ಆಡಿರುವುದರಿಂದ ಅವರಿಗೆ ಈಸಿ ಆಗಿದೆ. ನಾವು ಕೂಡ ಮುಂದೆ ಇದೇ ರೀತಿ ಮಾಡ್ತೀವಿ ಅಂತ ಇಮಾಮ್ ಉಲ್ ಹಕ್ ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಬಾರಿ ಭಾರತ ಅದ್ಭುತವಾಗಿ ಆಡಿದೆ. ಈ ಬಹುಮಾನ ಕೊಟ್ಟಿದ್ದು ತಪ್ಪೇನು ಇಲ್ಲ. ಯಾವುದೇ ಕ್ರಿಕೆಟ್ ಅಭಿಮಾನಿ ಸಪೋರ್ಟ್ ಮಾಡೋದ್ರಿಂದ ತಪ್ಪೇನಿಲ್ಲ. ಇದರಿಂದ ಏನು ತಪ್ಪಿದೆ ಅಂತ ವಾಸಿಂ ಅಕ್ರಮ್ ಅವರು ಹೇಳಿದ್ದಾರೆ. ವಾಸಿಂ ಅಕ್ರಮ್ ಹಾಗೂ ಇಮಾಮ್ ಉಲ್ ಹಕ್ ಹಾಗೂ Shoaib Akhtar ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.